ನಮಸ್ಕಾರ ವೀಕ್ಷಕ ದೇವರುಗಳಿಗೆ. ನಮಸ್ಕಾರ ವೀಕ್ಷಕ ದೇವರುಗಳಿಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ BS, national Apni ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಇಡೆನ್ಸ್ ನ್ಯೂಸ್ ಕನ್ನಡ TV ಚಾನೆಲ್ನ ರಾಜ್ಯ ಕಾರ್ಯನಿರ್ವಾಹಕ ನಿರ್ದೇಶಕರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಪ್ರಶಾಂತ್ ವಡ್ಡರ್ ನಮಸ್ಕಾರ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಈಗ ನಾವು ಹೊತ್ತು ತಂದಿರುವ ಲೈವ್ ಅಪ್ಪ ಅಂತಂದರೆ, ಈ ಬಾರಿ ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗಳಲ್ಲಿ ಹೆಚ್ಚಿನ, ಇಡೀ ಕರ್ನಾಟಕದಾದ್ಯಂತ ಎಲ್ಲ ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗಳಲ್ಲಿ ಹೆಚ್ಚಿನ ಆದ್ಯತೆ ಯುವಕರಿಗೆ ನೀಡಬೇಕು ಅಂತಕ್ಕಂತಹ ಒಂದು ಕಳಕಳಿಯ ಮನವಿಯ ಪ್ರಾರ್ಥನೆಯನ್ನು ಮಾಡಿಕೊಳ್ಳಲು ನಾನು ಕರ್ನಾಟಕದ ಎಲ್ಲ ವೀಕ್ಷಕ ಬಂಧುಗಳಿಗೆ ಮನವಿಯನ್ನು ಮಾಡಿಕೊಳ್ಳಲು ಈ ಲೈವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ.
ಆತ್ಮೀಯ ವೀಕ್ಷಕ ದೇವರುಗಳೇ, ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಬಂದು ಸುಮಾರು 79ರಿಂದ 80 ವರ್ಷಗಳು ಗತಿಸಿದೆ. ಸೊ ಇವತ್ತಿನ ಸುಸಂದರ್ಭದಲ್ಲಿ ಸ್ವಾತಂತ್ರ್ಯ ನಂತರದ ಭಾರತ ಸಾಕಷ್ಟು ಬದಲಾವಣೆಯನ್ನು ಕಂಡುಕೊಂಡಿದೆ ನಿಜ. ಆದರೆ ಅಭಿವೃದ್ಧಿಯಲ್ಲಿ ಇನ್ನಷ್ಟು ಹೆಜ್ಜೆ ಹಾಕಬೇಕಾದಂತಹ ಅಗತ್ಯತೆ, ತೀರಾ ಅಗತ್ಯತೆ ಇದೆ ಅಂತಕ್ಕಂಥದ್ದನ್ನು ನಾವು ಈ ಶುಭ ಸಂದರ್ಭದಲ್ಲಿ ಭಾವಿಸಿಕೊಳ್ಬೇಕು. ಆತ್ಮೀಯ ವೀಕ್ಷಕ ದೇವರುಗಳೇ, ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮನ್ನು ಆಳಿದ ಬ್ರಿಟಿಷರು ಸುಮಾರು 200ಕ್ಕೂ ಹೆಚ್ಚು ಶತಮಾನಗಳ ಕಾಲ ನಮ್ಮ ದೇಶವನ್ನು ಆಳಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ಭಾರತದ ಮೇಲೆ ಅನೇಕ ದಂಡಯಾತ್ರೆಗಳಾಗಿವೆ, ರಾಜಮನೆತನಗಳಿಂದ ದಂಡಯಾತ್ರೆಗಳಾಗಿವೆ. ಎಷ್ಟೇ ದಂಡಯಾತ್ರೆ ಭಾರತದ ಮೇಲೆ ಮಾಡಿದರೂ ಕೂಡ ಇವತ್ತಿಗೂ ಕೂಡ ಭಾರತ ತನ್ನ ವೈಶಿಷ್ಟ್ಯವನ್ನು ಕಳ್ಕೊಂಡಿಲ್ಲ, ಪರಂಪರೆಯನ್ನು ಕಳ್ಕೊಂಡಿಲ್ಲ. ಭಾರತ ತನ್ನದೇ ಆದ ವೈಚಾರಿಕ ಹಿನ್ನೆಲೆಯನ್ನು ಹೊಂದಿರುವ ದೇಶ, ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದ ದೇಶ, ವೈವಿಧ್ಯತೆಯಲ್ಲಿ ಏಕತೆಯನ್ನು ಹೊಂದಿದ ದೇಶ. ಹೀಗೆ ಪ್ರಾಪಂಚಿಕ ಇತಿಹಾಸದ ಪ್ರಾಗೈತಿಹಾಸಿಕ ಒಂದು ಇತಿಹಾಸವನ್ನು ನಾವು ಕಂಡುಕೊಂಡಾಗ ನಮ್ಮ ಭಾರತ ತನ್ನದೇ ಆದ ವೈವಿಧ್ಯತೆಯನ್ನು ಬಣ್ಣಿಸಿದೆ ಅಂತಕ್ಕಂಥದ್ದು ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಸೊ ನಾವು ಇತಿಹಾಸವನ್ನು ಪುನರಾವಲೋಕನ ಮಾಡಿಕೊಂಡಾಗ ನಮಗೆ ತೀರಾ ಅನಿಸುತ್ತಿರುವ ಒಂದು ಸಂಘಟನೆಯಪ್ಪ ಅಂತಂದರೆ, ಸಂಗತಿಯಪ್ಪ ಅಂತಂದರೆ, ನಾವು ಇನ್ನಷ್ಟು ಪ್ರಗತಿ ಪಥದತ್ತ ಹೆಜ್ಜೆ ಹಾಕಬೇಕು ಅಂತಕ್ಕಂತಹ ಒಂದು ಅವಿನಾಭಾವದ ಸತ್ಯಾಸತ್ಯತೆಯನ್ನು ನಾವು ಇಲ್ಲಿ ಕಂಡುಕೊಳ್ಬೇಕಾಗಿರ್ತಕ್ಕಂತಹ ಒಂದು ತೀರಾ ನಿತ್ಯ ಸಂಗತಿಯಾಗಿರೋದನ್ನು ಅಲ್ಲಗಳೆಯುವಂತಿಲ್ಲ. ಯಾಕೆ ಈ ಎಲ್ಲ ಮಾತುಗಳನ್ನು ನಾನು ನಿಮ್ಮ ಮುಂದೆ ಬಣ್ಣಿಸ್ತಾ ಇದ್ದೀನಪ್ಪ ಅಂತಂದರೆ, ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕಾಗಿ ತಮ್ಮ ಮೈ ಮೇಲಿನ ಬಟ್ಟೆಯನ್ನು ತ್ಯಾಗ ಮಾಡಿದ್ರು. ಚಳಿ, ಮಳಿ, ಗಾಳಿ, ಬಿಸಿಲು, ನಾವು ಒಂದು ಸ್ವಲ್ಪ ತಲೆ ಮೇಲೆ ಕ್ಯಾಪ್ ಇರಲಿಲ್ಲ, ಸ್ವೆಟ್ರ್ ಇರಲಿಲ್ಲ ಅಂತಂದರೆ ನಲುಗೋಗ್ತೀವಿ. ಅಂಥದ್ರಲ್ಲಿ ಮಹಾತ್ಮ ಗಾಂಧೀಜಿಯವರು ಅದೆಂಥ ಸುದೀರ್ಘವಾಗಿ ತಮ್ಮ ಚಳುವಳಿಗಳ ಮೂಲಕ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು ಅಂತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸಿಕೊಳ್ಳಲೇಬೇಕು.
ಸೊ ಹಾಗಾಗಿ ನಾವು ಯಾಕೆ ಈ ರೀತಿ ಪ್ರೀತಮ್ ಬನ್ನು ಅವರೇ, ನಾನು ಈಗ ಮಾತನಾಡ್ತಕ್ಕಂಥ ವಿಷಯ ಅಲ್ಲಿ ಆಲ್ರೆಡಿ ಡಿಸ್ಕ್ರಿಪ್ಷನಲ್ಲಿ ಬರೆದಿದ್ದೀನಿ. ಈ ಬಾರಿ ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗಳಲ್ಲಿ ಯುವಕರಿಗೆ ಆದ್ಯತೆ ಸಿಗಬೇಕು ಅಂತಕ್ಕಂಥ ಒಂದು ಟಾಪಿಕ್ಕನ್ನು ತೆಗೆದುಕೊಂಡು ಮಾತಾಡ್ತಾ ಇದ್ದೀನಿ. ಅಲ್ಲಮ ಪ್ರಭುಗಳ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಬೇಕಾದರೆ ಈ ಲೈವ್ ಕಟ್ ಆದಮೇಲೆ ಇನ್ನೊಂದು ಲೈವ್ ಬರ್ತೀನಿ, ಆವಾಗ ನಿಮಗೆ ಸವಿಸ್ತರವಾಗಿ ಅಲ್ಲಮ ಪ್ರಭುಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮಹಾತ್ಮ ಗಾಂಧೀಜಿಯವರು ಅನೇಕ ಚಾರಿತ್ರಿಕ ವಿಷಯಗಳನ್ನು ನಾವು ತೆಗೆದುಕೊಂಡಾಗ ಮಹಾತ್ಮ ಗಾಂಧೀಜಿಯವರು ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಇಟ್ಕೊಂಡಿದ್ರು. ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಯನ್ನು ನಾವು ಅನಾವರಣಗೊಳಿಸಬೇಕಪ್ಪ ಅಂತಂದರೆ ಯುವಕರು ನಾವು ಮಾದರಿಯಾಗಿ ಗ್ರಾಮ ಪಂಚಾಯತ್ ಎಲೆಕ್ಷನ್ಗಳನ್ನು ನಡೆಸುವುದರ ಮೂಲಕ ಪದವೀಧರರು, ವಿದ್ಯಾವಂತರು ನಾವೆಲ್ಲ ಒಂದಾಗಿ ಹೆಜ್ಜೆ ಹಾಕಿದರೆ ಗ್ರಾಮಗಳ ಸ್ವರಾಜ್ಯದ ಒಂದು ಪರಿಕಲ್ಪನೆ ಅನಾವರಣ ಮಾಡೋದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಗ್ರಾಮಗಳ ಅಭಿವೃದ್ಧಿ ಆದರೆ ರಾಜ್ಯದ ಅಭಿವೃದ್ಧಿ ಸಾಧ್ಯ. ಯಾಕಂತಂದರೆ ಗ್ರಾಮಗಳಲ್ಲಿ ಗ್ರಾಮದಿಂದ ವಲಸೆ ಹೋಗ್ತಕ್ಕಂಥ ಯುವಕರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ವಲಸೆ ಹೋಗುವುದನ್ನು ತಪ್ಪಿಸಬೇಕು ಅಂತಂದರೆ ಗ್ರಾಮ ಮಟ್ಟಗಳಲ್ಲಿ ಉದ್ಯೋಗದ ವ್ಯವಸ್ಥೆ ಆಗಬೇಕು. ಉದ್ಯೋಗದ ವ್ಯವಸ್ಥೆ ಯಾವ ರೀತಿ ಕಂಡುಕೊಳ್ಬೇಕು ಅಂತಕ್ಕಂಥ ಒಂದು ಯೋಜನೆಗಳನ್ನು ಸಿದ್ಧ ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಪ್ರತಿಭಾನ್ವಿತ ವಿದ್ಯಾವಂತ ಯುವಕರ ಅವಶ್ಯಕತೆ ಇದೆ. ಸೊ ಹಾಗಾಗಿ ನಾನು ಹೇಳೋದು ಇಷ್ಟೇ, ಮಾದರಿ ಗ್ರಾಮಗಳ ರಚನೆ ಆಗಬೇಕು. ಅಲ್ಲಿರ್ತಕ್ಕಂತಹ ಸ್ಥಳೀಯ ಮಟ್ಟದವರಿಗೆ ಉದ್ಯೋಗ ಸಿಕ್ಕು ಅಲ್ಲಿ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕಂಡುಕೊಳ್ಳಲು ವೈವಿಧ್ಯಮಯ ಇತಿಹಾಸದ ಮೂಲಕ ನಾವು ಪ್ರಗತಿಪರ ಯೋಜನೆಗಳನ್ನು ರೂಪಿಸುವುದರ ಮೂಲಕ ನಾವು ಗ್ರಾಮದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ಬದ್ಧರಾಗಿದ್ದರೆ ಮಾತ್ರ ಗ್ರಾಮದ ಒಂದು ಅಭಿವೃದ್ಧಿ ಮತ್ತು ಗ್ರಾಮದ ಒಂದು ಬದಲಾವಣೆಯನ್ನು ತರಲು ಸಾಧ್ಯ ಆಗುತ್ತೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ವಿಷಯವನ್ನು ನಿಮ್ಮ ಮುಂದೆ ಬಣ್ಣಿಸೋಕೆ ಇಷ್ಟಪಡ್ತೇನೆ. ಆತ್ಮೀಯ ವೀಕ್ಷಕ ದೇವರುಗಳೇ, ನಾವು ಇನ್ನೂ ಎಷ್ಟು ದಿನ ಮೈಮರೆತು ಕೂರುವುದು? ನೋಡಿ, ಈಗ ಪವರ್ ಶೇರಿಂಗ್ ವಿಚಾರದಲ್ಲಿ ಕಾಂಗ್ರೆಸ್ ಸರ್ಕಾರ ತನ್ನ ಒಂದು ವಿತಂಡ ಮನೋಧೋರಣೆಯನ್ನು ಅನುಸರಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ? ರಾಜ್ಯದ ಅಭಿವೃದ್ಧಿಯ ಮೇಲೆ ಬೆಳಕು ಚೆಲ್ಲದೆ, ರಾಜ್ಯದ ಅಭಿವೃದ್ಧಿಯ ವಿಚಾರವನ್ನು ಕಂಡುಕೊಳ್ಳದೆ ತಾವು ಪವರ್ ಶೇರಿಂಗ್ ವಿಚಾರದಲ್ಲಿಯೇ ಕಚ್ಚಾಟ ಮಾಡಿಕೊಂಡು ಇದು ಮಾಡಿಕೊಂಡು ರಾಜ್ಯದ ಜನತೆಯ ಮೇಲೆ ಒಂದು ಇದು ಪ್ರಭಾವ ಬೀರ್ತಾ ಇದ್ದಾರೆ. ಆದರೆ ಅಭಿವೃದ್ಧಿಯ ವಿಷಯವನ್ನು ಸಂಪೂರ್ಣ ಮರೆಮಾಚಿದ್ದಾರೆ. ಈಗ ನೀವೇ ಅನ್ಕೊಂಡ ರೀತಿಯಲ್ಲಿ ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗಳಾಗಿ ಎಷ್ಟು ದಿನ ಆಯಿತು ನೀವೇ ಯೋಚನೆ ಮಾಡಿ. ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗಳಂತೂ ಕರೋನಾ ಅಂತಕ್ಕಂಥ ಮಾರಣಾಂತಿಕ ರೋಗದ ಅಲ್ಲಿಂದ ಇಲ್ಲಿಯವರೆಗೂ ಎಲೆಕ್ಷನ್ ನಡೆದಿಲ್ಲ. ಅಲ್ಲಿಂದ ಇಲ್ಲಿಯವರೆಗೂ ಸ್ಥಳೀಯ ಮಟ್ಟದ BJP ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ಸ್ಥಳೀಯ ಮಟ್ಟದ ಚುನಾವಣೆಗಳನ್ನು ಮರೆಮಾಚುತ್ತಾನೆ ಬಂದಿದ್ದಾವೆ.
ಸೊ ಹಾಗಾದರೆ ಸ್ಥಳೀಯ ವ್ಯಾಪ್ತಿಗೆ ಅಧಿಕಾರ ಸಿಗಲಿಲ್ಲ ಅಂತಂದರೆ ಸ್ಥಳೀಯ ಸಂಸ್ಥೆಗಳ ಸ್ಥಳೀಯವಾಗಿ ಅಂದರೆ ಗ್ರಾಮಗಳ ಅಭಿವೃದ್ಧಿಯನ್ನು ಕಂಡುಕೊಳ್ಳುವುದು ಅಸಾಧ್ಯ ಅಂತಕ್ಕಂಥದ್ದನ್ನು ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ ಅಂತಕ್ಕಂಥದ್ದು ಕೂಡ ಇಲ್ಲಿ ನಾವು ಸ್ಮರಿಸ್ಕೊಳ್ಬೇಕು. ಸೊ ಹಾಗಾಗಿ ಈ ಬಾರಿ ಎಲ್ಲರೂ ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವುದರ ಮೂಲಕ ಒಂದು ಪ್ರತಿಭಾನ್ವಿತ ಯುವಕರ ತಂಡವನ್ನು ರಚನೆ ಮಾಡಿ ಆ ಗ್ರಾಮಕ್ಕೆ ಬೇಕಾದಂತಹ ಯೋಜನೆಗಳು, ರೂಪುರೇಷೆ ಸಿದ್ಧಾಂತಗಳನ್ನು ರಚಿಸುವುದರ ಮೂಲಕ ಗ್ರಾಮಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಲಭ್ಯಗಳ ಯೋಜನೆಗಳನ್ನು ಪಟ್ಟಿ ಮಾಡಿ ಅದಕ್ಕೆ ಬೇಕಾದಂಥ ಅನುದಾನವನ್ನು ರಾಜ್ಯ ಸರ್ಕಾರದ ಮುಂದೆ ಮಂಡಿಸಿ ಅಷ್ಟು ಯೋಜನೆಗೆ ಬೇಕಾದಂಥ ಹಣವನ್ನು ತರುವುದರ ಮೂಲಕ ಗ್ರಾಮಗಳ ಅಭಿವೃದ್ಧಿಗೆ ಮುನ್ನುಡಿಯನ್ನು ಬರೀಬೇಕು ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ನಿಮ್ಮ ಮುಂದೆ ಪ್ರಚುರಪಡಿಸುತ್ತೇನೆ. ದಯವಿಟ್ಟು ಎಲ್ಲ ನನ್ನ ಆತ್ಮೀಯ ವೀಕ್ಷಕ ದೇವರುಗಳಿಗೆ ಈ ಮೂಲಕ ನಾನು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಯವರೆಗೂ ನಡೆದುಕೊಂಡ ಬಂದ ಹಾದಿಯ ಬಗ್ಗೆ ಒಂದು ಹೆಜ್ಜೆ ಗುರುತುಗಳನ್ನು ನಾವು ಮೆಲುಕು ಹಾಕಿಕೊಂಡು ಈ ಬಾರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ, ಎಲ್ಲ ಕರ್ನಾಟಕದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವುದರ ಮೂಲಕ ಗ್ರಾಮದ ವೈವಿಧ್ಯತೆಗೆ ಏಕತೆಯನ್ನು ಸಾಧಿಸಲು, ಗ್ರಾಮದ ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಲು, ಗ್ರಾಮದ ಅಭಿವೃದ್ಧಿಯನ್ನು ಕಂಡುಕೊಳ್ಳಲು ಎಲ್ಲರೂ ಒಂದು ಒಳ್ಳೆಯ ಮನಸ್ಸಿನಿಂದ ಹೆಜ್ಜೆ ಹಾಕಬೇಕು ಅಂತಕ್ಕಂತಹ ಒಂದು ವೈಯಕ್ತಿಕ ಮನೋಭಾವನೆಯನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಈ ಬಾರಿ ಖಂಡಿತವಾಗಲೂ ನನ್ನ ಎಲ್ಲ ವೀಕ್ಷಕ ದೇವರುಗಳಿಗೆ ನಾನು ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊತಾ ಇದ್ದೀನಿ. ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕು. ಈಗ ಒಂದು ನಾನು ಕ್ವಶನ್ ಪೋಲನ್ನು ಕೊಡ್ತೀನಿ. ಕ್ವಶನ್ ಪೋಲನ್ನು ಕೊಟ್ಟು ದಯವಿಟ್ಟು ವೋಟ್ ಮಾಡಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡಿ, ದಯವಿಟ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡಿ. ಈ ಬಾರಿ ಗ್ರಾಮ ಪಂಚಾಯತ್ ಅಭಿವೃದ್ಧಿಯ ವಿಚಾರದಲ್ಲಿ ಯುವಕರಿಗೆ ಆದ್ಯತೆ ಕೊಡಬೇಕಾ ಬೇಡವಾ ಅನ್ನೋದರ ಬಗ್ಗೆ ಒಂದು ಎಕ್ಸಿಟ್ ಪೋಲ್ ಇದನ್ನು ಕಂಡುಕೊಳ್ಳೋಣ, ನೋಡೋಣ ಹೇಗೆ ವೋಟಿಂಗ್ ಆಗುತ್ತೆ ಅಂತಕ್ಕಂಥದ್ದನ್ನು ಗಮನಿಸೋಣ.
ದಯವಿಟ್ಟು ಈ ಬಾರಿಯ ಸ್ಥಳೀಯ ಚುನಾವಣೆಗಳಿಗೆ ಯುವಕರಿಗೆ ಆದ್ಯತೆ ನೀಡಬೇಕಾ ಅಥವಾ ಹಳೆಯ ಪರಂಪರೆಯಲ್ಲಿ ಸಾಗಬೇಕಾ? ದಯವಿಟ್ಟು ವೋಟ್ ಮಾಡಿ. ದಯವಿಟ್ಟು ಗ್ರಾಮದ ಅಭಿವೃದ್ಧಿಗಳಿಗೆ ಸಹಕರಿಸಿ ವೋಟ್ ಮಾಡಿ. ದಯವಿಟ್ಟು ಗ್ರಾಮದ ಅಭಿವೃದ್ಧಿಗಳಿಗೆ ಸಹಕರಿಸಿ ಎಂದು ಈ ಮೂಲಕ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. 2 ನಿಮಿಷ ನಾನು ನೀರು ಕುಡಿದು ಬರ್ತೀನಿ, ನೀವು ಅಷ್ಟೊತ್ತಿಗೆ ವೋಟ್ ಮಾಡ್ತಾಯಿರಿ.
ಸರ್ ಬರೀ ಗುಂಗಿನ ಅವಲ್ಲ.
ಸರ್ ಬಂದಿದ್ದಾನೆ.
ಎಷ್ಟು ದಿನ ಪ್ರಾಬ್ಲಮ್ ಈ ಕಡೆ. ಇವ್ರ ಮಗನ ಪಾರ್ಟಿ, ಇವ್ರ ಕುಟುಂಬ ಪಾರ್ಟಿ ಮಾತಾಡೋದಾರ. ವಾಚ್ ನೋಡ್ತಾರೆ.
ಲೈಟ್ ಇಲ್ಲ.
ಹಾಂ.
हेलो, क्या नहीं, अभी चाय पीने बाहर आया था। यहाँ गया था मैं दवाई दुकान ये अपना। हाँ हाँ। हम्म। हाँ हाँ। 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 मैं तोरा मैं भाईजान। ले जो, ले जो ओले नो। गर्मी से। हमारा दोस्त गया था। हाँ हाँ। सोनी गया थे रूम है। हाँ, उन्होंने ये दोस्त ना, मैं हमारा दोस्त।
हाँ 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 हाँ। क्या नहीं, रोटी खाने बाहर ही पैसे देते, बाहर खाना खाने। तो हाँ हाँ। ಸರಿ ಹುಡುಗರು.
ಹಚ್ಚ ಫೋನ್ ಹಚ್ಚ.
अच्छा।
ಹಾಂ.
नहीं यार सर देखिए।
ಮುಖ ತಪ್ಪಿಸ್ಕೊಂಡು ಬರೋ ಸಿಕ್ಕಿ.
ಇಲ್ಲಿ
ನಮಸ್ಕಾರ ಸರ್. ಹಾಂ, ಇಲ್ಲೇ ಐತೆ ಏನ್ರಿ ಸರ? ನಾವು ನೋಡಿ ನೋಡ್ಲು ತರಗೆ ಬಂದಿರಿ, ಮತ್ತೊಂದು ಸಲ ಹಚ್ಬೇಕು ಮಾಡಿದ್ವಿ.
ಇದು ಯಾರ್ದು ಹೆಸರು ಇದು?
ಹಾಂ.
ಹಾಂ, ಲೈವ್ ಅಲ್ಲಿದ್ದೆ.
ಹ್ಞೂ.
ನೀವು ಲೈವ್ ಓಪನ್ ಮಾಡಿ ವೋಟ್ ಮಾಡ್ರಿ.
ಹಾಂ ಸರ್.
ಮಾಡ್ರಿ, ಎಲ್ಲಿ ಮಾಡ್ರಿ?
ಹಾಂ. ಹಾಂ.
ಮುಚ್ಕೊಂಡು ಕೂತೀರಿ, ಮಾಡ್ರಿ. ದಯವಿಟ್ಟು ವೋಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು ವೋಟ್ ಮಾಡಿ. ಈ ಬಾರಿ ಸ್ಥಳೀಯ ಚುನಾವಣೆಗಳಿಗೆ ಯುವಕರಿಗೆ ಆದ್ಯತೆ ಖಂಡಿತವಾಗಿ ನೀಡಬೇಕಾ, ಹಳೆಯ ಪರಂಪರೆಯಲ್ಲಿ ಸಾಗಬೇಕಾ? ಮೇಡಮ್ ನಮಸ್ಕಾರ. ಮಮತಾ ಮೇಡಮ್ ನಮಸ್ಕಾರ. ಮಮತಾ ಮೇಡಮ್ ಜೈ ಶ್ರೀರಾಮ್. ದಯವಿಟ್ಟು ಹೆಚ್ಚು ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮೂಲಕ ಹರಸಿ ಹರಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಓಕೆ, ಇದು ಸೈಡ್ ಗಿಡನ. ಬಾ ವೋಟ್ ಅಲ್ಲಿ ವೋಟ್ ಮೇಲೆ ಕೈ ಅಲ್ಲಿ ಖಂಡಿತವಾಗಿ ನೀಡಬೇಕು, ಹಳೆಯ ಪರಂಪರೆ ಸಾಗಬೇಕು ಅನ್ನೋದು ಎರಡು ಅದಾವ್ರ ಆಪ್ಷನ್.
ಹಾಂ ಸರ್.
ಅಲ್ಲಿ ನೀವು ಯಾವುದಕ್ಕೆ ಇಡ್ತೀರ ಅದ್ರ ಮ್ಯಾಗ ಕೈ ಇಟ್ಬಿಟ್ರಿ ಅಂದ್ರೆ ವೋಟ್ ಆಗತ್ತೆ ಅದು.
ಆಗತ್ತೆ ಸರ್, ಆಗತ್ತೆ, 70% ಆಗೈತೆ ಸರ್.
ಹಾಂ ಸರ್.
ಹ್ಞೂ.
ಪರ್ಸೆಂಟೇಜ್ ಆಗೈತೆ ಸರ್.
ಇಬ್ಬರು ಮಾಡಿದ್ರಿ?
ಹಾಂ.
Right, okay. ಸಾಗರ ಅವು ಇನ್ನೂ ಬರಲಿಲ್ಲ.
ಹಾಂ. ಅವ್ರು ಇಲ್ಲ ಸರ್, ಎಲ್ಲೇ ಹೋಗ್ಯಾರ ಸರ್, ಫೋನ್ ಎತ್ತಲಾಗ್ಯಾರ ಅವರು.
ಮತ್ತು ಹಂಗಂದ್ರೆ ಹೆಂಗೆ? ಇದುವರೆ ಮಿಸ್ ಮಾಡ್ಕೋಬೇಡ್ರಿ ಅಂತೇಳಿ ನಾನು ನಿಮ್ಗೆ ಇದು ಮಾಡಾಕತ್ತೀನಿ. ನೀವು ಈಗ ಅವ್ರದ್ದು ಡೀಟೇಲ್ಸ್ ಬಂದದ್ದು ನನ್ನ ಹತ್ರ.
ಹಾಂ ಸರ್, ಬಂದಿಲ್ಲ ಸರ್.
ಹ್ಞೂ, ನನ್ನ ಹತ್ರ ಕಳ್ಸ್ಯಾ ಇವರು, ಯೂನುಸ್ ಕಳ್ಸ್ಯಾರ, ನೀವು ಕಳ್ಸಿರಿ.
ಹಾಂ ಸರ್.
ಹ್ಞೂ, ಮತ್ತೆ
ಅದು ಎಲ್ಲೇ ಹೋಗ್ಯಾರ ಸರ್, ಫೋನ್ ಎತ್ತಲಾಗ್ಯಾರ ಅಂತ ಎಲ್ಲಿದ್ದಾರೆ ಸರ್?
ಮತ್ತೆ ಹೆಂಗೆ ಹಿಂಗಾದ್ರೆ ಹೆಂಗೆ? ಮತ್ತು ಹಿಂಗಾದ್ರೆ ಪ್ರಾತಿನಿಧ್ಯ ಹೆಂಗೆ ಕೊಡಬೇಕು? ಅದು TV ಚಾನಲ್ದಾಗ ಪ್ರಾತಿನಿಧ್ಯ ಕೊಡೋದಂದ್ರೆ ಅಷ್ಟು ಸುಲಭದ ಮಾತಲ್ಲ. ನೀವು 10 ಲಕ್ಷ ಕೊಟ್ಟರು ನಿಮಗೆ TV ಚಾನಲ್ದಾಗ ನಿಮ್ಗೆ ಪ್ರಾತಿನಿಧ್ಯ ಸಿಗಲ್ಲ. ಅದ್ರಾಗ ನೀವು ಒಂದು ರೀತಿಯಿಂದ ಇಡೀ ಬಿಜಾಪುರ ಜಿಲ್ಲಾ ಕವರ್ ಮಾಡ್ಕೋತಿರೋ ಏನು ಇಂಡಿ ತಾಲೂಕು ಕವರ್ ಮಾಡ್ಕೋತಿರೋ ಅದ್ರ ಮ್ಯಾಗ ನಿಂತಿರ್ತದೆ. ಸೊ ನೀವು ಯಾವ ರೀತಿ ಇದು ಮಾಡ್ಕೋತೀರಿ ಅದ್ರ ಮ್ಯಾಗ ಇದು ನ್ಯೂಸ್ ಆಲ್ಟರ್ನೇಟಿವ್ ಆಗಿ ನಿಂತ್ಕೊಂಡಿರ್ತದೆ. ಸೊ ಅದಕ್ಕೆ ನಾನು ನೀವು ಮೂರು ಮಂದಿ ಬಂದಿದ್ರಿ ಅಂದ್ರೆ ಈ ಸದ್ ನಿಮ್ಮ ಮುಂದೆ ಲಾಕ್ ಮಾಡಿಸಿ ನಾನು ನಿಮ್ಮದು ಇದು ಮಾಡಿಸಿ ಕಿಸಿಂದ್ರೆ ಫೈನಲ್ ಮಾಡೋಣ ಅಂತೇಳಿ ನಾನು ಅದಕ್ಕೆ ಯುನುಸ್ಗೂ ಫೋನ್ ಮಾಡೋದು. ಯುನುಸ್ ನಿನ್ನೆ ನೈಟ್ ಇಲ್ಲೇ ಇದ್ದ,
ಇಲ್ಲೇ ಹೇಳೀನಿ ಸರ್.
ಇಲ್ಲೇ ಇದ್ದ ನೈಟು.
ಹಾಂ ಸರ್, ಅದೇ ಹೇಳಿ.
ಬೆಳಿಗ್ಗೆ ಹೋಗ್ತೀನಂತಂದು ಹೋದರು, ಹೋದ್ಮೇಲೆ ಎಲ್ಲಿ ಮಾಯ ಆದ್ರೂ ಗೊತ್ತಿಲ್ಲ.
ಇಲ್ಲ ಸರ್, ಇಲ್ಲಿ ಬಂದು ಬಾಸ್ ಮುಗಿದ್ ಮ್ಯಾಲ ಹೋಗಿ ನಿಂತಿದ್ದೀವಿ ರೀ. ನಮ್ಮ ಊರಂಗೆ ಗಾಡಿ ಬರ್ತೀರಿ, ಅವ್ರ ಕೂಡ ಹಿಂಗೆ ಹೋಗಿಬಿಟ್ಟು ನೋಡಿ.
ಹ್ಞೂ ಹ್ಞೂ ಆಮೇಲೆ ನಾ ಯುನುಸ್ಗೆ ನಾನು ನಿನ್ನೆನೇ ಹೇಳಿದ್ದೇನೆ, ಇನ್ನೂ ಸಹ ಲೇಟ್ ಮಾಡಬೇಡ್ರಿ, ಲೇಟ್ ಮಾಡಿದಷ್ಟು ಇದು ಇಲ್ಲ ಅಂತೇಳಿ. ಈ ಸದ್ಯ ನಾನು ಲೈವ್ ಕಟ್ ಮಾಡ್ತೀನಿ.
ಹಾಂ.
ಈಗ ಲೈವ್ ಕಟ್ ಮಾಡಿ ನಿಮ್ಗೆ ಶಿವಮೊಗ್ಗದ ಟೀಮು ಇವ್ರ ಟೀಮ್ ಹೆಂಗೆ ರೆಡಿಯಾಗಿ ಈಗ ನಾನು ನನ್ನ ಕಡೆಯಿಂದ ನಿಂತಾರವರು MD ಅವರು, ಮೈಸೂರು ಟೀಮ್ ಇದು ಮೈಸೂರ್ದಾಗ ಮೀಟಿಂಗ್ ಮಾಡೋಕ್ಕೆ ನನ್ನಿಂದಾನೇ ನಿಂತಿರೋದು ಅವ್ರು.
ಹಾಂ ಸರ್.
ಈಗ ನಾನು ಇಲ್ಲಿಂದ ಟೀಮ್ ಕರ್ಕೊಂಡು ಹೋದ ತಕ್ಷಣ ಅಲ್ಲಿ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ಸುಮಾರು ಒಂದು 50-60 ಜನರ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
50-60 ಜನರ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ. ಮೀಟಿಂಗ್ದಾಗ ಏನು ನಿಮಗೆಲ್ಲ ಮಾಹಿತಿ ಕೊಡಬೇಕು ಅದೆಲ್ಲ ಮಾಹಿತಿ ಕೊಡ್ತಾರೆ ಅವರು. ಲೈವ್ ಕಟ್ ಮಾಡ್ತೀನಿ, ಆಯಿತು, ಒಂದು 5 ನಿಮಿಷ 20 ನಿಮಿಷ ಏನಾಯ್ತು. ನಿಮ್ಗೇನು ಮಾಹಿತಿ ಕೊಡ್ಬೇಕು ಅವರೆಲ್ಲ ಮಾಹಿತಿ ಕೊಡ್ತಾರೆ ನಿಮ್ಗೆ. ಮಾಹಿತಿ ಕೊಟ್ಟರು ಅಂತಂದರೆ ಈ ಸದ್ದು ಈಗ ಕ್ಷಣ ಈಗ ಈಗ ಈ ನವಂಬರ್ ಕಳೀತಿದ್ದಾಗೆ ಡಿಸೆಂಬರ್ದಾಗ ಇದು ಎಕ್ಸ್ಪೋಸ್ ಆಗುತ್ತೆ, ಎಲೆಕ್ಷನ್ ಎಕ್ಸ್ಪೋಸ್ ಆಗುತ್ತೆ.
ಹಾಂ ಸರ್.
ಮಾಡ್ಕೊಳ್ಳೋ ಟೈಮ್ ನಿಮ್ದು ಇದೆ. ನೀವೇನೋ ನಾವು ಮೊನ್ನೆ ಮೋಸ ಹೋದಂಗೆ ಬೆಂಗ್ಳೂರಿಗೆ ಹೋಗಿ ಅಲ್ಲಿ ಬಿದ್ದುಕೊಳ್ಳೋದು ಇದು ಮಾಡೋದು ಏನಿಲ್ಲ ಇಲ್ಲ.
ಹಾಂ ಸರ್.
ನಿಮ್ಮ ಸ್ಥಳೀಯ ಮಟ್ಟದಾಗ ನೀವು ಕೆಲಸ ಮಾಡ್ತೀರಿ. ಡೈರೆಕ್ಟ್ ನಿಮ್ಮದು TV ಜೊತೆ ಕನೆಕ್ಷನ್ ಇರ್ತದೆ. ಡೈರೆಕ್ಟ್ ನೀವು ನ್ಯೂಸ್ ಮಾಡಿ ಕಳಿಸ್ತಕ್ಕಂಥ ಕೆಲಸ. ಯಾಕೆ ಎವ್ರಿ ಡೇ ನೀವು ಎಷ್ಟು ನ್ಯೂಸ್ ಕಳಿಸ್ತೀರಿ ಅನ್ನೋದು ಅದ್ರ ಮೇಲೆ ಡಿಪೆಂಡ್ ಇರ್ತದೆ. ಹಾಂ, ನೀವು ಯಾವ ರೀತಿ ಅದು ನ್ಯೂಸ್ ಕಳಿಸಿದ ತಕ್ಷಣವೇ ಡಿಸ್ಪ್ಲೇ ಆಗ್ತದೆ ನ್ಯೂಸ್. ಸೊ ಅದಕ್ಕೆ ನಾನು ನಿಮ್ಗೆ ಏನು ಹೇಳತ್ತೀನಿ, ಈಗ ಸ್ಥಳೀಯ ಸಂಸ್ಥೆ ಚುನಾವಣೆ ಇದು ಆಗಿ ಅಪ್ಲೈ ಆಗೋದ್ರಿಂದ ನೀವು ಮತ್ತೆ ಕೈ ಕಟ್ಟಿ ಕೂತ್ರಿ. ಈಗ ಅವ್ರು ಯಾರೋ ಕುಂಬಾರ ಆಮೇಲೆ BS Hosur ಅಂತೇಳಿ ಇಂಡಿಯಾವ್ರೆ ರೆಡಿ ಆಗ್ಯಾರ ಅವರು ಆಲ್ರೆಡಿ. ಅವರು ಈ ನಾಡು ಕನ್ನಡ TV ಚಾನಲಲ್ಲಿ ಆಮೇಲೆ ಇನ್ನೊಬ್ಬರು ಪತ್ರಿಕೆಯಲ್ಲಿ, ಕನ್ನಡಪ್ರಭ ಪತ್ರಿಕೆಯಲ್ಲಿ ಕೆಲಸ ಮಾಡಿದವ್ರು ಅವ್ರಿಗೆ ಆಲ್ರೆಡಿ. ನಾ ಹೋಲ್ಡ್ ಇಟ್ಟು ನಾನು ನಿಮ್ಗೆ ಮೊನ್ನೆ ನಾನು ಬೆಂಗಳೂರಿಗೆ ಹೋದಾಗರೆ ಹಿಂಗಾಯಿತು ನಮ್ಮ ಹುಡುಗರಿಗೆ, ಇದುವರೆ ಒಂದು ಅವಕಾಶ, ಒಂದು ಗಟ್ಟಿತನದಿಂದ ಬೆಳೆಸ್ಕೊಳ್ಳಿ ಅಂಥೇಳಿ ನಾನು ಇದು ಮಾಡ್ಲಾತೀನಿ. ನಾ ಹೋಲ್ಡ್ ಇಟ್ಟಿದ್ದು, ಇಲ್ಲಾಂದ್ರೆ ನಾ ಕೊಟ್ಟು ಹಳಿ ಚೋಟಿಗೆ ನಾವು ಹೋಗಿ ಬಂದು ಮೈಸೂರಿಗೆ ಹೋಗಿ ಬಂದು ಈಗಾಗಲೇ ಕೆಲಸ ಸ್ಟಾರ್ಟ್ ಆಗ್ತಿತ್ತು ಅವ್ರದ್ದು. ನೀವು ಒಂದು ದೊಡ್ಡ ಮಟ್ಟದ ಸ್ಟ್ಯಾಂಡ್ ಆಗಲಿ ಅಂತ ನಾನು. ಓಕೆ, thank you ವೀಕ್ಷಕ ಬಂಧುಗಳೇ. ನಾನು ಮತ್ತೆ ಲೈವ್ ಮುಂದುವರಿಸ್ತೀನಿ. ಸ್ವಲ್ಪ ನಮ್ಮ ಕಾರ್ಯಕರ್ತರು ಜೊತೆಯಾಗಿ ಮೀಟಿಂಗ್ನಲ್ಲಿ ಭಾಗವಹಿಸಿರೋದ್ರಿಂದ ನಾನು ಮತ್ತೆ ನೆಕ್ಸ್ಟ್ ಲೈವಲ್ಲಿ ನಾನು ನಿಮ್ಮ ಜೊತೆ ಆಗ್ತೀನಿ. ದಯವಿಟ್ಟು ಲೈವನ್ನು ಹೆಚ್ಚು ಶೇರ್ ಮಾಡಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮೂಲಕ ಹರಸಿ ಹಾರೈಸಿ ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ಕಳಕಳಿಯ ಮನವಿ. ಇನ್ನೊಂದು, ನಾನು ಈ ಮೂಲಕ ನಾನು ಕರ್ನಾಟಕ ವೀಕ್ಷಕ ದೇವರುಗಳಲ್ಲಿ ನಾನು ಕಳಕಳಿಯ ಮನವಿ ಮತ್ತು ಪ್ರಾರ್ಥನೆಯನ್ನು ಏನು ಮಾಡ್ಕೊಳ್ತೀನಪ್ಪ ಅಂತಂದರೆ, ಈ ಬಾರಿ ಸ್ಥಳೀಯ ಚುನಾವಣೆಗಳಿಗೆ ಯುವಕರಿಗೆ ಆದ್ಯತೆಯನ್ನು ನೀಡಿದರೆ ಯುವಕರ ಒಂದು ವಿದ್ಯಾವಂತರ ಪಡೆ ಬಂತು ಅಂತಂದರೆ ಏನಾಗುತ್ತಂತಂದರೆ, ಒಂದು ಗ್ರಾಮದ ರೂಪುರೇಷೆ ಸಿದ್ಧಾಂತವನ್ನು ರಚಿಸುವುದರ ಮೂಲಕ ಗ್ರಾಮದ ಒಂದು ಅಭಿವೃದ್ಧಿಗೆ ಮುನ್ನುಡಿಯನ್ನು ಬರೆಯೋಕ್ಕೆ ಸಾಕ್ಷಿಯಾಗುತ್ತೆ. ಈ PDOಗಳು ಏನು ಅವಾಂತರಗಳು ಸೃಷ್ಟಿ ಮಾಡ್ತಾ ಇದ್ದಾರೆ, PDOಗಳ ದರ್ಪ ಅವಾಂತರಗಳು ಏನು ನಡೀತಾ ಇದೆ, ಅದಕ್ಕೆ ಸಂಪೂರ್ಣವಾಗಿ ಬ್ರೇಕ್ ಹಾಕ್ತಕ್ಕಂಥ ಒಂದು ಶಾಸನ ನಾವು ವಿಧಿವತ್ತಾಗಿ ಕಂಡುಕೊಳ್ಬಹುದು ಅಂತಕ್ಕಂಥ ಒಂದು ವಿವೇಚನಾ ನುಡಿಗಳೊಂದಿಗೆ ನಿಮ್ಮ ಮುಂದೆ ಸಮರ್ಪಿಸುತ್ತಾ, ದಯವಿಟ್ಟು ಗೌರವಾನ್ವಿತ ಮಾನ್ಯ ಕುಮಾರಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಈ ಒಂದು PDO ಹುದ್ದೆಗಳನ್ನು ಸೃಷ್ಟಿ ಮಾಡಿ ಗ್ರಾಮದ ಅಭಿವೃದ್ಧಿಗೆ ಮುನ್ನುಡಿಯನ್ನು ಬರೆಯಲು ಸಾಕ್ಷಿಯಾಗಿದ್ದರು. ಆದರೆ ಈಗ ನಡೀತಾ ಇರೋದೇ ಬೇರೆ. PDOಗಳ ಒಂದು ಅವಾಂತರಗಳು ಎಲ್ಲ ಗ್ರಾಮಗಳಲ್ಲಿ ಅತಿ ಹೆಚ್ಚಿನ ಅತಿರೇಕದಲ್ಲಿ ಮುಟ್ಟಿದೆ. ಇದಕ್ಕೆ ಸಂಪೂರ್ಣವಾಗಿ ಬ್ರೇಕ್ ಹಾಕಬೇಕು ಅಂತಂದರೆ ಒಂದು ವಿಧಿವತ್ತಾದ ಶಾಸನ ನಾವು ಸಾಂಘಿಕವಾಗಿ ತರೋದರ ಮೂಲಕ ವಿದ್ಯಾವಂತ ಪದವೀಧರರ ತಂಡ ಏನಾದರೂ ರಚನೆ ಆಯಿತು ಅಂತಂದರೆ ಖಂಡಿತವಾಗ್ಲೂ ನಾವು ಒಂದು ವಿಧಿವತ್ತಾದ ಗ್ರಾಮದ ಅಭಿವೃದ್ಧಿಗೆ ಸಹಕರಿಸ್ಬೋದು ಮತ್ತು ಅಭಿವೃದ್ಧಿಗೆ ಮುನ್ನುಡಿಯನ್ನು ಬರಿಬೋದು ಅಂತಕ್ಕಂತಹ ಒಂದು ಆತ್ಮ ಸಂಯಮದ ಮಾತುಗಳನ್ನು ನಿಮ್ಮ ಮುಂದೆ ಪ್ರಚುರಪಡಿಸುತ್ತಾ, ದಯವಿಟ್ಟು ಎಲ್ಲ ನನ್ನ ಕರ್ನಾಟಕದ ವೀಕ್ಷಕ ದೇವರುಗಳು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಬದಲಾವಣೆಯನ್ನು ತರುವುದರ ಮೂಲಕ ದಯವಿಟ್ಟು ಈ ಬಿಟ್ಬಿಡ್ರಿ. ಈಗ ಹಳಿ ಮಂದಿ ಹೆಬ್ಬಟ್ಟಿನ ಮಂದಿಗೆ ಅವ್ರಿಗೆ ದಬ್ಬು ಬಿಡ್ರಿ, ಇನ್ನು ಸಾಕು. ಯಾಕಂತಂದ್ರೆ ಒಂದು ಮೀಟಿಂಗರ್ ಮಾಡಿರಿ, ನಿಮ್ಮ ಗ್ರಾಮಗಳಲ್ಲಿ ಒಂದು ಮೀಟಿಂಗ್ ಮಾಡಿರಿ. ಮೀಟಿಂಗ್ ಮಾಡೋರೆಲ್ಲ ಗುರು ಹಿರಿಯರನ್ನ ಕರೆಸಿ ಕಿಸಿದ್ರೆ ಅವ್ರಿಗೆ ಹೇಳ್ರಿ, ತಿಳುವಳಿಕೆ ಹೇಳ್ರಿ. ಅವರಿಂದ ಏನೋ ಅಭಿವೃದ್ಧಿ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಹೋಗಿ ಒಂದು CC road ಹಾಕಿದೆ ನಾನು, ಕಂಬಕ್ಕೆ ಲೈಟ್ ಹಾಕಿದೆ ಅಂದರೆ ಇದಕ್ಕೆ ಅಭಿವೃದ್ಧಿ ಅನ್ನಂಗಿಲ್ಲ. ಗ್ರಾಮದ ಒಂದು ನೀಲನಕ್ಷೆಯನ್ನು ಸಿದ್ಧಪಡಿಸಿ ಗ್ರಾಮಕ್ಕೆ ಬೇಕಾದಂಥ ಮೂಲಭೂತ ಸೌಲಭ್ಯಗಳನ್ನು ನಾವು ಯಾವ ಒಂದು ರೂಪುರೇಷೆಗಳ ಸಿದ್ಧಾಂತದ ಮೂಲಕ ನಾವು ಅದನ್ನು ರೆಡಿ ಮಾಡ್ತೀವಿ. ಅದನ್ನು ರೆಡಿ ಮಾಡಿ ಏನು ಮಾಡ್ತೀವಪ್ಪ ಅಂತಂದರೆ, ಅದಕ್ಕೆ ಬೇಕಾದಂಥ ಅನುದಾನವನ್ನು ಸರ್ಕಾರದ ಮುಂದೆ ಆ ರೂಪುರೇಷೆ ಸಿದ್ಧಾಂತದ ಯೋಜನೆಯ ವರದಿ, ಯೋಜನಾ ವರದಿಯನ್ನು ನಾವು ಮಂಡಿಸಿದೀವಿ ಅಂತಂದರೆ, ಅದಕ್ಕೆ ಬೇಕಾದಂಥ ವೆಚ್ಚವನ್ನು ನಾವು ಅನುದಾನವನ್ನು ಪಡೆದುಕೊಂಡು ಬಂದು ಅಭಿವೃದ್ಧಿಗೆ, ಅಂದರೆ ಗ್ರಾಮದ ಸಂಪೂರ್ಣ ಅಭಿವೃದ್ಧಿಗೆ ಒಂದು ಯಥಾವತ್ತಾದ ಅಭಿವೃದ್ಧಿಯನ್ನು ಬರೆಯಲು ನಾವು ಸಾಕ್ಷಿ ಆಗ್ತೀವಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಎಲ್ಲ ನನ್ನ ವೀಕ್ಷಕ ದೇವರುಗಳಿಗೆ ನಾನು ಈ ಮೂಲಕ ಕಳಕಳಿಯ ಮನವಿ ಪ್ರಾರ್ಥನೆಯನ್ನು ಮಾಡ್ಕೊತೀನಿ. ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಗ್ರಾಮಗಳ ಬದಲಾವಣೆಗೆ ಸಿದ್ಧರಾಗಿ ಎಂದು ಈ ಮೂಲಕ ತಿಳಿ ಹೇಳುತ್ತಾ ನಾನು ಈ ಲೈವ್ಗೆ ವಿರಾಮ ಕೋರುತ್ತೇನೆ. ಇನ್ನು ಸಾಕಷ್ಟು ಅಂಶಗಳು ಮಾತಾಡೋದಿದೆ. ನಾನು ನೆಕ್ಸ್ಟ್ ಲೈವಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಏನೇನು ಅಧಿಕಾರಗಳು ಮತ್ತು ಅಧಿಕಾರದ ದಿಶೆಯಲ್ಲಿ ನಾವು ಏನೇನು ಅಭಿವೃದ್ಧಿಯ ಕಾರ್ಯಗಳನ್ನು ಕೈಗೊಳ್ಳಬಹುದು ಹಾಗೂ ಯುವಕರ, ಪ್ರತಿಭಾವಂತ ಯುವಕರ ಪದವೀಧರರ ಪಡೆ ರಚನೆ ಆದರೆ ಯಾವ ರೀತಿಯಾಗಿ ಗ್ರಾಮವನ್ನು ಬದಲಾಯಿಸಬಹುದು ಹಾಗೂ ಅನುದಾನವನ್ನು ತರಬಹುದು ಅಂತಕ್ಕಂತಹ ಎಲ್ಲ ರೀತಿಯ ವಿವರಗಳನ್ನು, ಯೋಜನಾ ಸಿದ್ಧಾಂತಗಳನ್ನು ನಿಮ್ಮ ಮುಂದೆ ನಾನು ತರುವುದರ ಮೂಲಕ ಇಡೀ ಕರ್ನಾಟಕದ ಗ್ರಾಮ ಸ್ವರಾಜ್ ಗಾಂಧೀಜಿಯವರು ಕಂಡ ಪರಿಕಲ್ಪನೆಯನ್ನು ಅನಾವರಣಗೊಳಿಸುವುದರ ಮೂಲಕ ಗ್ರಾಮಗಳ ಅಭಿವೃದ್ಧಿಯಾದರೆ ನಾವು ರಾಜ್ಯವನ್ನು ಅಭಿವೃದ್ಧಿಯನ್ನು ಮಾಡೋಕ್ಕೆ ಸಾಧ್ಯ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಸುದೀರ್ಘವಾದ ಇವತ್ತಿನ ಸ್ವಾತಂತ್ರ್ಯ, ಈ ಸ್ವಾತಂತ್ರ್ಯ ಬಂದು ಸುಮಾರು 79 ವರ್ಷಗಳ ಸುದೀರ್ಘ ಇತಿಹಾಸದಲ್ಲಿ ನಾವು ಆಲ್ರೆಡಿ ಶತಮಾನದ ಒಂದು ಅಂಚಿನಲ್ಲಿದ್ದೇವೆ. ಭಾರತ ದೇಶ ಶತಮಾನದ ಸಂಭ್ರಮದ ಅಂಚಿನಲ್ಲಿದೆ. ಸೊ ಹಾಗಾಗಿ ನಾವು ಶತಮಾನಗಳು ಉರುಳುತ್ತಾ ಇದ್ರೂ ಕೂಡ ನಾವು ದೇಶದ ಅಭಿವೃದ್ಧಿಯನ್ನು ಆರ್ಥಿಕ ಸ್ಥಿತಿಯಲ್ಲಿ ಬಲಾಢ್ಯ ಪಡಿಸಲು ಆಗುತ್ತಿಲ್ಲ ಅಂತಂದರೆ, ಸೊ ನಾವು ಭಾಳಷ್ಟು ದುರ್ದೈವಿಗಳಾಗಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾವೆಲ್ಲ ನಮ್ಮ ನಮ್ಮ ಹಳ್ಳಿಗಳನ್ನು ಬದಲಾವಣೆ ಮಾಡಿದರೆ ರಾಜ್ಯಗಳನ್ನು ನಾವು ಬದಲಾಯಿಸೋಕ್ಕೆ ಸಾಧ್ಯ ಆಗುತ್ತೆ. ರಾಜ್ಯಗಳನ್ನು ಬದಲಾಯಿಸಿದರೆ ದೇಶವನ್ನು ಖಂಡಿತವಾಗ್ಲೂ ಬದಲಾಯಿಸೋಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂತಹ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುವುದರ ಮೂಲಕ ತಮ್ಮೆಲ್ಲರಿಗೂ ಶುಭ ಸಂಜೆಯೊಂದಿಗೆ ಈ ಲೈವ್ಗೆ ವಿರಾಮ ಕೋರುತ್ತೇನೆ. ಧನ್ಯವಾದಗಳು. ಜೈ ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ, ಜೈ ಚಾಮುಂಡೇಶ್ವರಿ, ಜೈ ಕರ್ನಾಟಕ ಮಾತೆ, ಜೈ ಭಾರತ್ ಮಾತೆ.